ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅದೇ ರೀತಿಯಾಗಿ ಈ sujatha bhat ಅಥವಾ ಅನನ್ಯ ಭಟ್ ಅವರ ಕೇಸ್ ಏನಿದೆ ಈ ಕುರಿತಾಗಿ ಒಂದಿಷ್ಟು ಹೇ ಹಾಯ್ ಎಂಬುವಂಥದ್ದು ಅಥವಾ sujatha bhat ಮೊನ್ನೆ ಅವರ ಮಗಳಾಗಿರ್ತಕ್ಕಂಥ ಅನನ್ಯ ಭಟ್ ಅವರ ಒಂದು ಫೋಟೋವನ್ನು ಕೂಡ ಪಬ್ಲಿಕ್ಕಿಗೆ ತೋರಿಸ್ತಾರೆ. ಅದು ಸುಳ್ಳು ಎಂಬುವಂಥದ್ದು, ಅದನ್ನು ಹೇ ಹಾಯ್ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಈ ಸಮೀರ್ ಎಂ ಡಿ ಪಾತ್ರವೂ ಕೂಡ ಇದೆ ಎಂಬ ವದಂತಿಗಳು ಕೇಳಿ ಬರ್ತಾ ಇರುವಂಥದ್ದು. ಸಮೀರ್ ಎಂ ಡಿನೇ ಈ ಒಂದು ಫೋಟೋನ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು. ಈ ಅಸಲಿ ಫೋಟೋ ವಾಸಂತಿ ಅಥವಾ ವಸಂತ ಎಂಬ ಒಂದು ಯುವತಿಯ ಫೋಟೋ ಅಂತ ಹೇಳಲಾಗ್ತಾ ಇರುವಂಥದ್ದು. ಯಾರು ಈ ವಸಂತಿ ಅಥವಾ ವಸಂತ, ಈ ಎಲ್ಲಿಂದ ಬಂದಿರತಕ್ಕಂಥ ಮಹಿಳೆ ಇವಳು, ಇವಳ ಹಿನ್ನೆಲೆ ಏನು ಯಾವುದು ಕೂಡ ಇದುವರೆಗೂ ಕೂಡ ಲಭ್ಯವಾಗ್ತಾ ಇಲ್ಲ. ಬದಲಿಗೆ ವಾಸಂತಿ ಎಂಬ ಒಂದು ವರದಿ ಆಗ್ತಾ ಇರುವಂಥದ್ದು ಅಥವಾ ಕೆಲವೊಂದು ಚಾನೆಲ್ಗಳಲ್ಲಿ ವಸಂತ ಎಂಬ ಒಂದು ಹೆಸರು ಕೂಡ ವರದಿ ಆಗ್ತಾ ಇರುವಂಥದ್ದು. ಇವರನ್ನ ರಂಗಪ್ರಸಾದ್ ಅವರ ಸೊಸೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇವರ ಗಂಡ ಬಂದ್ಬಿಟ್ಟು ಶ್ರೀವತ್ಸ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಗಂಡನೂ ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು, ಜೊತೆಗೆ ಈ ಯುವತಿಯು ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು. ಈ ಯುವತಿಯ ಫೋಟೋವನ್ನ ಎಡಿಟ್ ಮಾಡಲಾಗಿದೆ, ಎಡಿಟ್ ಮಾಡಿ ಜನರಿಗೆ ತೋರಿಸಲಾಗಿದೆ. ಈ ಒಂದು ಫೋಟೋನ ಸಮೀರ್ ಎಡಿಟ್ ಮಾಡಿ ಆ ಒಂದು ಫೋಟೋವನ್ನ sujatha bhat ಅವರ ಕೈಗೆ ಕೊಟ್ಟು ಇವಳೇ ನನ್ನ ಮಗಳು ಅನನ್ಯ ಭಟ್ ಅಂತ ಜನರಿಗೆ ತೋರಿಸಿ ಎಂಬ ರೀತಿಯಲ್ಲಿ ವಿಡಿಯೋನ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಕೆಲವೊಂದು ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಪ್ರಸಾರವಾಗ್ತಾ ಇರುವಂಥದ್ದು. ಏನು ಈ ಅಸಲಿ ಸತ್ಯಾಸತ್ಯತೆ, ಯಾಕೆ ಈ ಒಂದು ಚರ್ಚೆಗಳು ಆಗ್ತಾ ಇರುವಂಥದ್ದು, ಯಾಕೆ sujatha bhat ಅವರು ತಮ್ಮ ಮಗಳ ಫೋಟೋನ ಎ I ಮಾಡಿಸೋದಕ್ಕೆ ಸಾಧ್ಯ? ಸೊ ತಮ್ಮ ಮಗಳು ಕಳೆದುಕೊಂಡು ಸಾಕಷ್ಟು ವರ್ಷಗಳೇ ಆಗಿ ಹೋಗಿದೆ, ಆದರೆ ಇವತ್ತು ಮಗಳಿಗೋಸ್ಕರನೇ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅಥವಾ ಇವರಿಗೆ ಯಾವುದಾದ್ರೂ ತಮ್ಮ ಪ್ರಚಾರವನ್ನು ಬಯಸ್ತಾ ಇದ್ದಾರಾ? ತಮ್ಮ ಪ್ರಚಾರಕ್ಕಾಗಿ ಈ ರೀತಿಯಾಗಿ ತಮ್ಮ ಮಗಳ ಹೆಸರನ್ನ ಇಟ್ಟುಕೊಂಡು ಪ್ರಚಾರ ಮಾಡ್ತಾ ಇದ್ದಾರಾ? ಅಥವಾ ಅನನ್ಯ ಭಟ್ ಎಂಬುವಳೇ ಹುಟ್ಟಿಲ್ಲ, ಅಥವಾ ಅನನ್ಯ ಭಟ್ ಎಂಬುವವರೇ ಇರಲಿಲ್ಲ, Dharmasthala ಕ್ಕೆ ಬಂದಿರಲಿಲ್ಲ, ಅವಳು ಖಂಡಿತವಾಗಿಯೂ ಎಜುಕೇಷನ್ ಕೂಡ ಕಲ್ತಿರಲಿಲ್ಲ, ಈ ರೀತಿಯಾಗಿ ಊಹಾಪೋಹಗಳನ್ನು ಇಟ್ಟುಕೊಂಡು ಅನನ್ಯ ಭಟ್ ಎಂಬ ಒಂದು ಹೆಸರನ್ನು ಕಟ್ಟಿಕೊಂಡು ಈಗ sujatha bhat ಅವರು ಒಂದು ಪಬ್ಲಿಸಿಟಿಯನ್ನು ಪಡೆದುಕೊಳ್ಳೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ ಎಂಬ ಪ್ರಶ್ನೆಗಳು ಸಹಜವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂಥದ್ದು. ಈ ಒಂದು ವಯಸ್ಸಲ್ಲಿ ಈಗ sujatha bhat ಅವರ ವಯಸ್ಸು ನಿಮಗೆ ಅಂದಾಜು ಈಗಾಗಲೇ ಗೊತ್ತಿದೆ, ಅರವತ್ತು ದಾಟಿ ಹೋಗಿರಬಹುದು. ಅವರ ಒಂದು ಏಜ್ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಬದಲಿಗೆ ಆ ಒಂದು ಮಹಿಳೆಯನ್ನು ನೋಡಿದಾಗ ಅರವತ್ತು ಎಪ್ಪತ್ತು ಇರಬಹುದೇನೋ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ವಯಸ್ಸಿನಲ್ಲಿ ಅವರಿಗೆ ಪ್ರಚಾರ ಬೇಕಾಗುತ್ತಾ? ಅಷ್ಟಕ್ಕೂ ಅವರು ಏನು ರಾಜಕೀಯಕ್ಕೆ ನಿಂತು ಅಥವಾ ಎಮ್ ಎಲ್ ಎನೋ ಎಂ ಪಿನೋ ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಯಾವುದೋ ಒಂದು ಸದಸ್ಯನೋ ಅಥವಾ ಅಧ್ಯಕ್ಷನೋ ಆಗಿ ಕೆಲಸ ಮಾಡೋದಕ್ಕೆ ಬಯಸ್ತಾ ಇದ್ದಾರೆ? ಸೊ ಇಲ್ವಲ್ಲ. ಸೊ ಆದರೂ ಕೂಡ ಅವರು ಪ್ರಚಾರವನ್ನು ಬಯಸ್ತಾ ಇದ್ದಾರೆ ಅಂತ ಕೆಲವೊಂದಿಷ್ಟು ಜನಗಳು ಹೇಳ್ತಾ ಇರುವಂಥದ್ದು ಅದೆಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಸೊ ಇನ್ನು ಫೋಟೋ ವಿಚಾರಕ್ಕೆ ಬರೋದಾದರೆ ಈ ಫೋಟೋವನ್ನು ಸಮೀರೇ ಎಡಿಟ್ ಮಾಡಿ ಕೊಟ್ಟಿದ್ದಾನೆ. ಈ ಒಂದು ಫೋಟೋ ಬೇರೆಯವರದು, ಅವರು ಈಗಾಗಲೇ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಾರೆ. ವಸಂತ ಅಂತ ಏನು ಹೇಳ್ತಾ ಇದ್ದೀವಿ, ಈ ವಸಂತ ಅವರು ಸಾವನ್ನಪ್ಪಿದ್ದಾರೆ. ಅವರ ಸಾವನ್ನಪ್ಪಿರ್ತಕ್ಕಂಥ ಒಂದು ಫೋಟೋವನ್ನು ತೆಗೆದುಕೊಂಡು ಆ ಒಂದು ಫೋಟೋಗೆ ಈ ವ್ಯಕ್ತಿನೇ ಒಂದು ಪೆನ್ನಿನಿಂದ ಚುಕ್ಕಿಯನ್ನು ಇಟ್ಟಿದ್ದಾನೆ. ಅವರ ಹಣೆಯಲ್ಲಿ ಏನೂ ಕೂಡ ಕಾಣಿಸ್ಲಿಲ್ಲ, ಹಾಗಾಗಿ ಪೆನ್ನಿನಿಂದ ಚುಕ್ಕಿ ಇಟ್ಟಿದ್ದಾನೆ ಎಂದು ಕೆಲವೊಂದು ಮಾಧ್ಯಮಗಳಲ್ಲಿ ಮಾರ್ಕ್ ಮಾಡಿಯೂ ಕೂಡ ತೋರಿಸ್ತಾ ಇರುವಂಥದ್ದು. ಯಾಕೆ ಅಂತ ಗೊತ್ತಿಲ್ಲ. ಈ ವ್ಯಕ್ತಿ ಒಂದು ವೇಳೆ ಈ ರೀತಿಯಾಗಿ ಮಾಡಿದ್ದೇ ಆದರೆ ಇಂತಹ ಘಟನೆಯನ್ನು ಯಾಕೆ ಮಾಡೋದಕ್ಕೆ ಹೋದ?
ಈ ರೀತಿಯಾಗಿ ಸೃಷ್ಟಿ ಮಾಡಿದಾಗ ಇವನಿಗೆ ಗೊತ್ತಾಗ್ಲಿಲ್ವಾ, ಒಂದು ಪೆನ್ನಿನಿಂದ ಪಾಯಿಂಟ್ ಮಾಡ್ತೀವಿ ಅಂತ ಅಂದ ತಕ್ಷಣ ಅದನ್ನು ಯಾರಾದರೂ ಕೂಡ ಕಂಡು ಹಿಡಿಬಹುದು, ಯಾರಿಗಾದರೂ ಗೊತ್ತಾದರೆ ಇದರ ಪರಿಣಾಮ ಬೇರೆ ಬೇರೆ ಆಗಬಹುದು, ತನಿಖೆಯ ದಿಕ್ಕನ್ನೇ ತಪ್ಪಿಸಬಹುದು, ಅಥವಾ ಈ ಅನನ್ಯ ಭಟ್ ಪರವಾಗಿ ಹೋರಾಟವನ್ನು ಮಾಡ್ತಾ ಇರೋದು ಕುತಂತ್ರವೇ ಅಂತ ಅನಿಸ್ಬಹುದು ಎಂಬ ಒಂದು ಸಾಮಾನ್ಯ ಜ್ಞಾನವು ಅವನಿಗೆ ಇರಲಿಲ್ವಾ ಎಂಬ ಒಂದು ಪ್ರಶ್ನೆ ಕಾಡುವಂತಹದ್ದು. ಸಹಜವಾಗಿ ಇಲ್ಲಿ ನನಗೆ ಅನ್ಸುತ್ತೆ, ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದಕ್ಕಿಂತ ಒಂದು ವೇಳೆ ಈ ಅನನ್ಯ ಭಟ್ ಇದ್ಲು ಎಂಬುದೇ ಆಗಿದ್ರೆ ಅನನ್ಯ ಭಟ್ ಪರವಾಗಿ ಹೋರಾಟವನ್ನು ಮಾಡಿ ಅವಳಿಗೆ ಸಾವು ಆಗಿದೆ ಅಥವಾ ಅವಳನ್ನು ಯಾರೋ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಏನು ಹೇಳಲಾಗ್ತಾ ಇದೆ, ಸೊ ಅದರ ಕುರಿತಾಗಿ ಅದರ ಕುರಿತಾಗಿ ನೀವು ಒಂದು ನ್ಯಾಯದ ಪರವಾಗಿ ಹೋರಾಟವನ್ನು ಮಾಡಿ, ಬದಲಿಗೆ ಈ ರೀತಿಯಾಗಿ ಎ ಐ ಸೃಷ್ಟಿ ಮಾಡೋದಾಗಲಿ ಅಥವಾ ಅವಳ ಇರೋದೇ ತಪ್ಪು ಅನ್ನೋದಾಗಲಿ ಅಥವಾ ಅವಳ ಒಂದು ಹುಟ್ಟನ್ನೇ ಪ್ರಶ್ನೆ ಮಾಡುವಂಥದ್ದಾಗಲಿ, ಈ ರೀತಿಯಾಗಿ ಘಟನೆಗಳು ನಡೆಯೋದ್ರಿಂದ ಸಮಾಜದಲ್ಲಿ ಜನರ ದಿಕ್ಕನ್ನು ತಪ್ಪಿಸಿದ ಹಾಗೆ ಆಗುತ್ತೆ. ಒಂದು ಒಳ್ಳೆಯ ಮಾಹಿತಿಯನ್ನು ಸಮಾಜಕ್ಕೆ ಕೊಡೋದಾದರೆ ಕೊಡಿ, ಇಲ್ಲವಂದರೆ ಸೈಲೆಂಟಾಗಿ ಇದ್ದು ಬಿಡಿ ಎಂಬ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆ ಈ ಒಂದು ಅನನ್ಯ ಭಟ್ ವಿಚಾರವಾಗಿ ಈ ಅನನ್ಯ ಭಟ್ ಫೋಟೋ ಏನು ಅವರ ತಾಯಿ ಮೊನ್ನೆ ಅಷ್ಟೇ ತೋರಿಸಿದ್ರು. ಕೆಲವೊಂದಿಷ್ಟು ಜನ ಅವರ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ರು. ಆ ಕುರಿತಾಗಿ ಲಾಯರ್ ಜೊತೆ ಸೇರಿಕೊಂಡು ಲಾಯರ್ ಈ ಒಂದು ಫೋಟೋವನ್ನು, ನಿಮ್ಮ ಮಗಳ ಫೋಟೋವನ್ನು ಕೇಳ್ತಾ ಇದ್ದಾರೆ ಕೆಲವೊಂದಿಷ್ಟು ಜನಗಳು. ಅವರಿಗೆ ನಿಮ್ಮ ಮಗಳ ಫೋಟೋವನ್ನು ಕೂಡ ನೀವು ತೋರಿಸ್ಬೋದು ಅಂತ ಕೇಳಿದಾಗ ಆ ಒಂದು ಫೋಟೋವನ್ನು ಕೂಡ ತೋರಿಸ್ತಾರೆ. ಅದರ ಕುರಿತಾಗಿಯೂ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಸಂಪೂರ್ಣವಾಗಿ ಕೊಟ್ಟಿದ್ದೆ. ಅದರ ಬಗ್ಗೆ ಹೆಚ್ಚು ವಿಷಯವನ್ನು ಡ್ರ್ಯಾಗ್ ಮಾಡ್ತಾ ಹೋಗೋದಿಲ್ಲ. ಈ ಒಂದು ಫೋಟೋದ ಕುರಿತಾಗಿ ಈಗ ಸಾಕಷ್ಟು ವದಂತಿಗಳು ಅಥವಾ ಸಾಕಷ್ಟು ಆರೋಪಗಳು ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರುವಂತಹದ್ದು. ಯಾಕೆ ಇಂತಹ ಒಂದು ಘಟನೆಗಳು ನಡೀತಾ ಇದ್ದಾವೆ ಎಂಬುದೇ ಪ್ರಶ್ನೆಯಾಗಿ ಉಳಿದುಕೊಂಡಿರ್ತಕ್ಕಂತಹದ್ದು. ಸೊ ಒಂದು ವೇಳೆ ಸಮೀರೇ ಎ ಐ ಫೋಟೋನ ಮಾಡಿದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಮೀರ್ ಖಂಡಿತವಾಗಿಯೂ ಅರೆಸ್ಟ್ ಆಗೇ ಆಗ್ತಾರೆ. ಯಾಕೆ ಅಂತಂದರೆ ಇದು ಸಮಾಜದ ದಿಕ್ಕನ್ನು ತಪ್ಪಿಸುವಂಥ ಕೇಸ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಇದು ಎ ಐ ಫೋಟೋ ಮಾಡಿ ಅನನ್ಯ ಭಟ್ದೇ ಫೋಟೋ ಅಂತ ಹೇಳೋದೇ ಸುಳ್ಳಾಗಿದ್ದಾದರೆ ಖಂಡಿತವಾಗಿಯೂ ಆ ವ್ಯಕ್ತಿಗೆ ಶಿಕ್ಷೆ ಆಗೇ ಆಗುತ್ತೆ. ಜೊತೆಗೆ ಇವರು ಅನನ್ಯ ಭಟ್ ಅವರ ತಾಯಿಯಾಗಿರ್ತಕ್ಕಂಥ sujatha bhat ಅವರಿಗೂ ಕೂಡ ಖಂಡಿತವಾಗಿಯೂ ಇಲ್ಲಿ ಶಿಕ್ಷೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ಸೊ ಇದರ ಕುರಿತಾಗಿ ಇನ್ನು ಇದರ ಹಿಂದೆ ಯಾರ್ದಾದ್ರೂ ಕೈವಾಡ ಇದ್ದರೆ, ಈ ಒಂದು ಗುಂಪಿನ ಕೈವಾಡಗಳು ಇದ್ದರೆ ಪ್ರತಿಯೊಬ್ಬರೂ ಕೂಡ ಇದರ ಶಿಕ್ಷೆಯನ್ನು ಅನುಭವಿಸೇ ಅನುಭವಿಸ್ತಾರೆ. ಸೊ ಒಟ್ಟಾರೆ ಈಗ ಈ ಒಂದು ಅನನ್ಯ ಭಟ್ ವಿಚಾರವಾಗಿ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ.